Hi friends, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು ಏಳುವರೆಗೆ ಸರಿಯಾಗಿ ಅರುಣ್ ಜೇಟ್ಲಿ ಸ್ಟೇಡಿಯಂ ಡೆಲ್ಲಿನಲ್ಲೇ D C versus M I match ನಡೀತಾ ಇದೆ. ಬನ್ನಿ ಸ್ನೇಹಿತರೆ, ಈ ಎಮ್ ಐ ಮ್ಯಾಚ್ ಬಗ್ಗೆ ಅನಾಲಿಸಿಸ್ ಮಾಡ್ಕೊಂಬರೋಣ. ಪ್ರೀ ಮ್ಯಾಚ್ ಅನಾಲಿಸಿಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇದು ನನಗನ್ಸುತ್ತೆ ಇವತ್ತಿನ ಮ್ಯಾಚಲ್ಲಿ ಡಿ ಸಿ ಗೆಲ್ಬಹುದು ಅಂತ. Because of ತವರಿನ ಒಂದು ಬೆಂಬಲ ಇದೆ, ಪ್ಲಸ್ ಪಿಚ್ಚು ಯಾವ ರೀತಿ ಇರುತ್ತೆ ಅಂತ ಎಲ್ಲದ್ರ ಬಗ್ಗೆನೂ ಅವ್ರಿಗೆ ಗೊತ್ತು. ಬನ್ನಿ ಸ್ನೇಹಿತರೆ, ಇವತ್ತ ಡಿ ಸಿ ಪರವಾಗಿ ಯಾರ್ಯಾರಿದ್ದಾರೆ? K L Rahul wicket keeper. ಅವರು ಬೆಂಗಳೂರು ವಿರುದ್ಧ ವಿರುದ್ಧ ಹೆಂಗಾಡಿದ್ರು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಚೆನ್ನಾಗಿ ಆಡ್ತಾರೆ ಅನ್ನೋ ಹೋಪ್ ಇದೆ, ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ಮತ್ತು ಅಕ್ಷರ್ ಪಟೇಲ್ ಕ್ಯಾಪ್ಟನ್ ಇದ್ದಾರೆ, ಕ್ಯಾಪ್ಟನ್ಸಿಯನ್ನು ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಬೌಲಿಂಗ್, ಬ್ಯಾಟಿಂಗ್ ಎಲ್ಲ ಮಾಡ್ತಾರೆ, ಫೀಲ್ಡಿಂಗ್ ಕೂಡ ಚೆನ್ನಾಗಿ. ಯಾವ್ದಾರ ಸ್ಟಂಪ್ ಹೊಡಿಯೋಕ್ಕೆ ಸಖತ್ತಾಗಿ ಹೊಡಿತಾರೆ, ಯಾವ್ದಾರ ಸ್ಟಂಪ್ ಹೊಡಿಬೇಕಾದ್ರೆ. ಡುಪ್ಲೆಸಿಸ್ ಒಳ್ಳೆ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಇವರ ತಂಡದ ಪರವಾಗಿ ಯಾವುದೇ ಥರ ನ್ಯೂನ್ಯತೆ ಇಲ್ಲ ಸ್ನೇಹಿತರೆ. ಜೆ ಎಫ್ ಎಂ ಅವರೇ ಒಂದು ಸ್ವಲ್ಪ ನ್ಯೂನತೆ ಏನಪ್ಪಾ ಅಂದರೆ ಜೇಕರ್ ಫ್ರೇಸರ್ ಮೆಗ್ಗರ್ಕ್ ಜೇಕರ್ ಫ್ರೇಸರ್ ಮೆಗ್ಗರ್ಕ್ ಅವರು ಆ ಥರ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸಿಲ್ಲ ಈ ಸಲ. ಅವರು ಫಾರ್ಮಿಗೆ ಬರ್ಬೋದೇನೋ. ಮತ್ತು ಟ್ರಿಸ್ಟನ್ ಸ್ಟಬ್ಸ್ ಟ್ರಿಸ್ಟನ್ ಸ್ಟಬ್ಸ್ ಇದಾರಲ್ಲ, ಇವರು ಚೆನ್ನಾಗಿ ಆಡಿದ್ದಾರೆ. ಮೊನ್ನೆ ಮ್ಯಾಚಲ್ಲಿ ಬೆಂಗಳೂರು ಮೇಲೆ ಕೊನೆಯವರೆಗೂ ಕೂಡ ನಿಂತಾಡ್ತಕ್ಕಂಥ ಎಕ್ಸ್ಪರ್ಟ್ ಇರ್ತಕ್ಕಂಥ ಬ್ಯಾಟ್ಸ್ಮನ್. ಓಕೆ, ಚೆನ್ನಾಗಿ ಆಡ್ತಾರೆ. ಇದಾದ್ಮೇಲೆ ಅಶುತೋಷ್ ಶರ್ಮಾ, ಇವರು ನಿಂತಾಡ್ತಕ್ಕಂಥ ಬ್ಯಾಟ್ಸ್ಮನ್ ಅಲ್ಲ, ಒಡಿ ಬಡಿ ಡಮಾಲ್ ಡಿಮಿಲ್ ಬ್ಯಾಟ್ಸ್ಮನ್ಸ್. ಮೊನ್ನೆ ಎಲ್ ಎಸ್ ಜಿ ವಿರುದ್ಧ ಎಷ್ಟು ಚೆನ್ನಾಗಿ ಗೆಲ್ಲಿಸ್ಕೊಟ್ರು ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಸಖತ್ತಾಗಿ ಆಡಿದ್ರು ರೀ ಅಶುತೋಷ್ ಶರ್ಮಾ. ಸುಮಾರು ಇನ್ನೂರ ಹನ್ನೊಂದು ರನ್ನೇನೋ ಚೇಸ್ ಮಾಡೋದಂದ್ರೆ ಏನು ತಮಾಷೆನಾ, ಚೆನ್ನಾಗಿ ಆಡಿದ್ರು. ಮತ್ತು ವಿಪ್ರಾಜ್ ನಿಗಮ್ ಒಳ್ಳೆ ಬ್ಯಾಟಿಂಗ್, ಬೌಲಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. Very beautiful bowling and beautiful batting ಅಂತ ಹೇಳ್ಬೋದು. ಮತ್ತು ಮಿಚೆಲ್ ಸ್ಟಾರ್ಕ್ ಬ್ಯಾಟ್ ಬ್ಯಾಟಿಂಗ್ ಅಷ್ಟಿಲ್ಲ, ಬೌಲಿಂಗ್ ಸಖತ್ತಾಗಿ ಮಾಡ್ತಾರೆ, ಸೂಪರ್. ಆದರೆ ಫಿಲ್ ಸಾಲ್ಟ್ ಸರಿಯಾಗಿ ರುಬ್ಬಾಕ್ಬಿಟ್ಟಿದ್ರು ಇವರಿಗೆ. ಆ ರುಬ್ಬೋದು ಇನ್ನೊಂದು ಸ್ವಲ್ಪ ಕಂಟಿನ್ಯೂ ಆಗಿದ್ರೆ ಅವತ್ತ ಆರ್ ಸಿ ಬಿ ಗೆದ್ದುಬಿಡೋದು. ಏನು ಮಾಡ್ತೀರಾ, ಗೆಲ್ಲಲಿಲ್ಲ. ಮೋಹಿತ್ ಶರ್ಮಾ ಒಳ್ಳೆ ಬೌಲರ್, ಆದರೆ ಕೆಲವೊಂದು ಟೈಮು ಒಡಿಸ್ಕೊಂಡಿದ್ದಾರೆ, ಆದರೂ ಕೂಡ ಒಳ್ಳೆ bowler, wicket taking bowler. Kuldeep Yadav most economical bowler in India ಅಂತ ಹೇಳ್ಬೋದು. ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ, ಏನಂತ ರನ್ಗಳು ಬಿಟ್ಟುಕೊಟ್ಟಿಲ್ಲ. ಮುಖೇಶ್ ಕುಮಾರ್ ಇವರು wicket taking bowler, plus economically ಅಂತ ಹೇಳಲಿಕ್ಕಾಗೋದಿಲ್ಲ, ಬಟ್ ಚೆನ್ನಾಗೇ ಮಾಡ್ತಾ ಇದ್ದಾರೆ. ಮತ್ತು ಕರುಣ್ ನಾಯರ್ ಅವರು ಒಳ್ಳೆ ಬ್ಯಾಟ್ಸ್ಮನ್, ಅವ್ರಿಗೆ ಚಾನ್ಸ್ ಕೊಡ್ತಾರೋ ಏನೋ ಗೊತ್ತಿಲ್ಲ. ಇನ್ನೂ ತುಂಬ ಜನ ಇದ್ದಾರೆ, ಎಲ್ಲರ ಹೆಸರು ಇಲ್ಲಿ ಹೇಳಲಿಕ್ಕಾಗೋದಿಲ್ಲ. ಮುಂಬೈ ಕಡೆ ಬಂದರೆ ಇವರು ಬರೀ ಸೋತ್ ಕೂತಿದ್ದಾರೆ ಎಲ್ಲರ ಮೇಲೂ. ಒಂದೇ ಒಂದು ಮ್ಯಾಚ್ ಗೆದ್ದಿದ್ದಾರೆ. ಯಾರ ಮೇಲೆ ಅಂತಂದರೆ ಅದೇ ಕಲ್ಕತ್ತಾ ಮೇಲೆ ಗೆದ್ದಿದ್ದಾರೆ, ಅದು ಬಿಟ್ಟರೆ ಯಾವುದು ಗೆದ್ದಿಲ್ಲ. ನೋಡಿ ಸ್ನೇಹಿತರೆ, ಮುಂಬೈ ಅವರು ಬಂದ್ಬಿಟ್ಟು Rickelton wicket keeper, batting ಸುಮಾರಾಗಿ ಆಡ್ತಾ ಇದ್ದಾರೆ, ಅಂತಾರನ್ನು ಬಂದಿಲ್ಲ. ಹಾರ್ದಿಕ್ ಪಾಂಡ್ಯ ಇವರೇ ಹೋರಾಡಬೇಕು ಮುಂಬೈನ ಗೆಲ್ಲಿಸ್ಲಿಕ್ಕೆ. ಯಾಕಂದರೆ ಆರ್ ಸಿ ಬಿ ಮೇಲೆ ಹೆಂಗಾಡಿದ್ರು ನೋಡಿದ್ರಲ್ಲ, ಹಾಂ ಡಮ್ಮಿಲ್ ಡಿಮ್ಮಿಲ್ ಆಟ ಸಖತ್ತಾಗಿ ಆಡಿದ್ರು. ಮತ್ತು will Jacks ನಮ್ಮ R C B ex R C B players ಅಂತ ಫಾರ್ಮಲ್ಲಿ ಇಲ್ಲ, ಇವರು ಆಡಬೇಕು. ಸೂರ್ಯಕುಮಾರ್ ಕೂಡ ಫಾರ್ಮಲ್ಲಿ ಇಲ್ಲ. ತಿಲಕ್ ವರ್ಮಾ ಫಾರ್ಮಲ್ಲಿದ್ದಾರೆ, ಒಂದೊಂದು ಮ್ಯಾಚ್ ಆಡಲ್ಲ. ಇವ್ರಿಗೆ ಗೊತ್ತಲ್ಲ, ಇವ್ರಿಗೆ ಒಂದು ಸ್ವಲ್ಪ ಅವಮಾನ ಮಾಡಿಬಿಟ್ರು. ಯಾರ ಮೇಲೆ ಅಂತಂದರೆ ಯಾರ ಮೇಲೆ ರೀ, ಅಪೋನೆಂಟ್ ಟೀಮ್ ಯಾವುದು ಅಂತ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಪಂಜಾಬ್ ಮೇಲ? No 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 ಅದೇ ಇಪ್ಪತ್ತ್ಮೂರು ಬಾಲ್ಗೆ ಇಪ್ಪತ್ತೈದು ಹೊಡೆದವ್ರೆ ಅಂತ ಹೇಳ್ಬಿಟ್ಟು ಅವತ್ತ ಗೆಲ್ಲಲಿಕ್ಕೂ ಆಗಲಿಲ್ಲ ಬಿಡಿ. ಒಟ್ನಾಗ ಅವತ್ತ ಅವಮಾನ ಆಗಿಬಿಡ್ತು ಇವ್ರಿಗೆ. ಆ ಅವಮಾನವನ್ನೇ ಇದಾಗಿ ತಗೊಂಡಂತಹವರು ತಿಲಕ್ ವರ್ಮಾ ಆರ್ ಸಿ ಬಿ ಮೇಲೆ ಸಖತ್ತಾಗಿ ಆಡಿದ್ರು. ನಮಂದಿರ್ ಚೆನ್ನಾಗಿ ಆಡ್ತಾರೆ. ಆದರೆ ಸ್ಯಾಂಟ್ನರ್ ಬೌಲಿಂಗ್ ಆಗಿ ಓಕೆ, ಬ್ಯಾಟಿಂಗಲ್ಲಿ ಒಂದು ಒಳ್ಳೆ ಇದು ಬರ್ತಾ ಇಲ್ಲ, ಬರಬೇಕು. ಅವರು ಕೂಡ ಕ್ಯಾಪ್ಟನ್ಸಿ ಮೆಟೀರಿಯಲ್ಸ್ ಸ್ಯಾಂಟ್ನರು, ಬಟ್ ಆಡ್ತಾ ಇಲ್ಲ. Deepak Chahar bowler okay, but Trent Boult ಇದಾರಲ್ಲ ಇವರು, ಟ್ರೆಂಟ್ ಬೋಲ್ಟು ಇವರು ಒಳ್ಳೆ bowler, economical and wicket taking bowler ಇವರು Trent Boult. Okay, Bumrah is the only for bowler, not a batsman. Wicket taking bowler and economical bowler ಅಂತಲೂ ಕೂಡ ಹೇಳ್ಬೋದು. ಚೆನ್ನಾಗಿದೆ. ವಿಘ್ನೇಶ್ ಪುತ್ತೂರು ಇವರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡಿಸ್ಬೋದು. ಓಕೆ, ಒಳ್ಳೆ ಬೌಲಿಂಗ್ಗೆ. ರೋಹಿತ್ ಶರ್ಮಾ ಬ್ಯಾಟಿಂಗಲ್ಲಿ ಬರ್ತಾರೆ. ರೋಹಿತ್ ಶರ್ಮಾ ಅಂತ ಫಾರ್ಮಲ್ಲಿ ಇಲ್ಲ, ಬಟ್ ಅವರು ಆಡಬೇಕು. ಫಾರ್ಮಲ್ಲಿ ಬಂದು ಆಡಿದ್ರೆ ಮೋಸ್ಟ್ಲಿ ಮುಂಬೈಗೆ ಗೆಲುವು ಬರ್ಬೋದು. ನಾನಿವತ್ತ ಹೇಳ್ತೀನಿ, ಈ ಎಲ್ಲ ಅಂಕಿಅಂಶಗಳನ್ನ ನೋಡಿದಾಗ ಮತ್ತು ಇದೆಲ್ಲ ನೋಡಿದಾಗ ಮುಂಬೈ ಡಿ ಸಿ ವಿರುದ್ಧ ಒಳ್ಳೆ ಇದು ಮಾಡಿದೆ. ಇದು ಮಾಡಿದೆ ಅಂತಂದರೆ ಈ ಮುಂಚೆ ಎಲ್ಲ ಇತಿಹಾಸ ತೆಗೆದು ನೋಡ್ರೆ ಡಿ ಸಿ ವಿರುದ್ಧ ಗೆದ್ದಿದೆ, ಸಾಕಷ್ಟು ಜಾಸ್ತಿನೇ ಗೆದ್ದಿದೆ, ಸೋತಿರೋದೇ ಕಮ್ಮಿ. ಆದರೂ ಇವತ್ತ ಯಾಕೋ ಗಟ್ ಫೀಲಿಂಗ್ ಹೇಳ್ತಾ ಇದೆ ಡಿ ಸಿ ಗೆಲ್ತಾರೆ ಅಂತ. ನಮ್ಮ ಕೆ ಎಲ್ ರಾಹುಲ್ ಅಣ್ಣ ಹೊಡಿತಾರೆ ಅಂತ ಅನ್ನಿಸ್ತಾ ಇದೆ. ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ ಈ ಒಂದು ವಿಡಿಯೋ ಬಗ್ಗೆ ಮತ್ತು ಈ ಒಂದು ಟೀಮ್ ಬಗ್ಗೆ, ಇವೆರಡೂ ಟೀಮ್ಗಳ ಬಲಾಬಲ ನಿಮ್ಗೇನು ಅನಿಸುತ್ತೆ ತಪ್ಪದೆ ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.